ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋವಿನಲ್ಲಿ ನೀಡಲಾದ ಸುಳಿವಿನಿಂದ ಭಗವಾನ್ ವಿಷ್ಣುವಿನ ವಿವಿಧ ಹೆಸರುಗಳನ್ನು ಗುರುತಿಸಿ. ಈ ವಿಡಿಯೋವಿನ ಕೊನೆಯಲ್ಲಿ ನೀವೆಷ್ಟು ಸರಿಯಾದ ಉತ್ತರವನ್ನು ಹೇಳಿದ್ದೀರಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋವನ್ನು ಶುರು ಮಾಡೋಣ. ಸುಂದರವಾದ ಕೂದಲುಗಳನ್ನು ಹೊಂದಿರುವವನು. ಉತ್ತರ ಕೇಶವ. ಯಾರ ಹೊಕ್ಕುಳಿನಿಂದ ಕಮಲ ಬರುತ್ತದೆ? ಉತ್ತರ ಪದ್ಮನಾಭ. ಲಕ್ಷ್ಮಿಯ ಗಂಡ. ಉತ್ತರ ಮಾಧವ. ಮಧು ರಾಕ್ಷಸನ ನಾಶಕ. ಉತ್ತರ ಮಧುಸೂದನ. ಒಳ್ಳೆಯವರಿಗೆ ಸಂತೋಷವನ್ನು ನೀಡುವವನು. ಉತ್ತರ ಜನಾರ್ದನ. ಅವನು ಕುಬ್ಜ ದೇಹವುಳ್ಳವನು. ಉತ್ತರ ವಾಮನ. ಗೋವುಗಳ ರಕ್ಷಕ. ಉತ್ತರ ಗೋವಿಂದ. ನೀರಿನ ಮೇಲೆ ವಾಸಿಸುವವನು. ಉತ್ತರ ನಾರಾಯಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಒಂದು ಲೈಕನ್ನು ನೀಡಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇದೇ ತರಹದ ವಿಡಿಯೋಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.